ಕೋಟಿ ಕಾಮದೇವತ ಚಕ್ರ ಅಂಜನಾದಿ ಗರ್ಭಾದಿ ಚಕ್ರ ಚಕ್ರಾದಿ ಚಕ್ರೇಶ್ವರ ಶ್ರೀ ನಮಸ್ತಹೋ ನಮೋ ನಮಃ. ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಶ್ರೀಯುತರೇ ಮತ್ತು ಸದ್ಗುರು ಅಬ್ಬಾಸಲಿ ತಾತನವರ ನವರೇ ಮತ್ತು ಗಫೂರ್ ತಾತನವರೇ ಮತ್ತು ಗೌಸಿಯಮ್ಮ ಅವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂತಹ ಗಣ್ಯಾತಿ ಗಣ್ಯರೇ, ಗಣ್ಯಮಾನ್ಯರೇ ಮತ್ತು ಶರಣ ಶರಣರಿಗೆ ನನ್ನ ಶರಣ ಶರಣಾರ್ಥಿಗಳು. ಎಲ್ಲರೂ ಎಲ್ಲ ವಿಷಯಗಳನ್ನು ಹೇಳಿದ್ದಾರೆ. ಆದರೂ ಸಹ ಅಂಡಜ ಪಿಂಡಜ ಜಲಜ ಉದ್ಭಜ ಜೀವರಾಶಿಗಳಲ್ಲಿ ಶ್ರೇಷ್ಠನಾಗಿರ್ತಕ್ಕಂಥ ಮಾನವ ಜನ್ಮ ಪಾವನವಾಗಬೇಕಾದರೆ ಅರಿವೇ ಗುರುವಾಗಿ ನಮ್ಮನ್ನು ಆಶೀರ್ವಾದ ಮಾಡಿದಾಗ ಈ ಜೀವವು ಮುಕ್ತಿ ಪರಿಪೂರ್ಣವಾದ ಜೀವನವನ್ನು ಅನುಭವಿಸುತ್ತದೆ ಅಂತಕ್ಕಂಥ ಮಾತನ್ನು ತಮ್ಮೆಲ್ಲರಿಗೆ ಹೇಳುತ್ತಾ, ಮತ್ತು ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ ಶರಣರ ಒಂದು ಆಶೀರ್ವಾದ ಪಡಿಬೇಕು ಅಂತಂತಂದ್ರೆ ನಮಗೆ ಸೌಭಾಗ್ಯ ಬೇಕಾಗುತ್ತದೆ. ಇಂತಹ ಒಂದು ವೇದಿಕೆಯಲ್ಲಿ ಮಾನವ ಧರ್ಮದ ವಿಶ್ವ ಮಾನವತೆಯನ್ನು ಸಾರ್ತಕ್ಕಂತಹ ಇಂತಹ ಭಾವೈಕ್ಯದ ವೇದಿಕೆ ಭಾರತದ ನೆಲದಲ್ಲಿ ಪುಣ್ಯದ ಸ್ಥಾನವಾಗಿ ಏನಪ್ಪ ಅಂತಂದ್ರೆ ಇವತ್ತು ಇಂತಹ ಒಂದು ಆ, ಗೋನ್ವಾರದ ಒಂದು ಅಬ್ಬಾಸಲಿ ಅವರ ಈ ಒಂದು ಸನ್ನಿಧಿಯಲ್ಲಿ ಇವತ್ತು ನಮ್ಮನ್ನು ಏನಪ್ಪ ಅಂತಂದ್ರೆ ಕರೆತಂದು ಇಂತಹ ಒಂದು ಆಶೀರ್ವಾದದಲ್ಲಿ ಆ ಹೂವಿನ ಜೊತೆಗೆ ನಾವು ದಾರ ಸ್ವರ್ಗಕ್ಕೆ ಹೋಗುವ ಹಾಗೆ ಆಶೀರ್ವಾದ ಮಾಡ್ತಾ ಇದೆ ಅಂತಂದ್ರೆ ನಿಜವಾಗಲೂ ಈ ನಾಡಿನ ಕನ್ನಡ ನಾಡಿನ ನೆಲದ ಈ ಪುಣ್ಯದ ಭೂಮಿಯಲ್ಲಿ ಜನಿಸಿದ ನಾವೆಲ್ಲರೂ ಸತ್ಸಂಗದಲ್ಲಿ ಬೆಳೀತಕ್ಕಂತಹ ಎಲ್ಲ ಸತ್ಸಂಗ ಶರಣರು ಸಹ ಪುಣ್ಯವಂತರು ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಅಲ್ಲಹಕ್ಕೆ ಬಂದೆ ತೊಗಲೆಲ್ಲ ಒಂದೇ, ನೀವಂತೀರಿ ಶಿವ ನಾವಂತೀವಿ ಅಲ್ಲ, ಬಾಕಿ ಈ ಜಗತ್ತಿನಲ್ಲಿ ಏನು ಇಲ್ಲ ಅಂತಕ್ಕಂಥ ಆಶೀರ್ವಾದವನ್ನು ಮಾಡಿರ್ತಕ್ಕಂಥ ಅಬ್ಬಾಸ್ ಅಲಿ ಅವರ ಆತ್ಮ ಅರವಿಂದಗಳಿಗೆ ಪೂಜ್ಯ ಪ್ರಣಾಮಗಳನ್ನು ಸಲ್ಲಿಸಿ ಈ ಒಂದು ವೇದಿಕೆಯಲ್ಲಿ ಈಗಾಗಲೇ ಹೊಟ್ಟೆ ಚುರುಗುಟ್ಟುತ್ತಿದೆ, ಕೈ ಮಾಡಿ ಕರೆಯುತ್ತಿದೆ, ಆದರೂ ಸಮಯ ಇಲ್ಲಿ ಇಲ್ಲ. ಆದರೂ ನಿಮಗೆ ಹೇಳುವುದು ಇಷ್ಟೇ, ಆರೋಗ್ಯದಲ್ಲಿ ನಮ್ಮನ್ನು ನಾವೇನಪ್ಪ ಅಂತಂದ್ರೆ ಇಂತಹ ಶರಣರ ಸತ್ಸಂಗದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡು ಇವರ ಒಂದು ಆಶೀರ್ವಾದದಲ್ಲಿ ನಮ್ಮ ಜೀವನವನ್ನು ಏನಪ್ಪ ಅಂತಂದ್ರೆ ಮುಕ್ತಿಯ ದಾರಿಯತ್ತ ನಾವು ಕರೆದುಕೊಂಡು ಹೋಗಿ ನಮ್ಮ ಆತ್ಮದಲ್ಲಿ ಆ ಪರಮಾತ್ಮನನ್ನು ಕಾಣುತ್ತಾ ಭಾವೈಕ್ಯತೆಯ ಈ ಭಾರತದಲ್ಲಿ ಇಂತಹ ಭವ್ಯವಾದ ಒಂದು ಗೋನಾರವನ್ನು ಏನಪ್ಪ ಅಂತಂದ್ರೆ ಇಡೀ ವಿಶ್ವ ಮಾನವದ ವೇದಿಕೆಯಲ್ಲಿ ವಿಜೃಂಭಿಸುವಂತೆ ಏನಪ್ಪ ಅಂದ್ರೆ ನಾವೆಲ್ಲರೂ ಪ್ರಯತ್ನ ಮಾಡೋಣ. ಅಂತಹ ಒಂದು ಆಶೀರ್ವಾದದಲ್ಲಿ ನಮ್ಮನ್ನು ಅಬ್ಬಾಸಲಿ ತಾತನವರ ಆಶೀರ್ವಾದ ಮಾಡಲಿ. ಮತ್ತು ಈ ಒಂದು ಮೊಹರಂ ಹಬ್ಬದ ಶುಭಾಶಯಗಳೊಂದಿಗೆ ಮತ್ತು ಈ ಒಂದು ಒಂದು ವೇದಿಕೆಯ ಮುಖಾಂತರ ಸರ್ವಧರ್ಮ ಸಮನ್ವಯವಾಗಿರ್ತಕ್ಕಂತಹ ಎಲ್ಲ ಸದ್ಗುರು ಎಲ್ಲ ಮತ್ತು ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಶರಣು ಶರಣಾರ್ಥಿಗಳನ್ನ ಶರಣು ಶರಣಾರ್ಥಿಗಳನ್ನು ಅರ್ಪಿಸಿ ನನ್ನ ನಾಲ್ಕು ಮಾತುಗಳನ್ನು ಅಬ್ಬಾಸ್ ಅವರ ಹೃದಯ ಅನ್ನು ಅರವಿಂದಗಳಿಗೆ ಅರ್ಪಿಸುತ್ತೇನೆ. ಧನ್ಯವಾದಗಳು.
ಸದ್ಗುರುವಿನ ಪುಣ್ಯಕ್ಷೇತ್ರವನ್ನು ಮತ್ತು ಸದ್ಗುರುವಿನ ನಾಮವನ್ನು ಜಗತ್ತಿನೆಡೆ ಪಸರಿಸುವಂತೆ ಮಾಡುವ ಕೀರ್ತಿ ಪರಮಪೂಜ್ಯ ಗುರುಗಳಲ್ಲಿ ಇದೆ ಎಂದು ಮಾತು ಹೇಳಿರ್ತಕ್ಕಂಥ ಪತ್ರಕರ್ತ ಅಣ್ಣನವರಿಗೆ ತುಂಬ ಹೃದಯದ ಅಭಿನಂದನೆಗಳು. ಅದೇ ರೀತಿಯಾಗಿ ಇಂದಿನ ಕಾರ್ಯಕ್ರಮವನ್ನು ಉದ್ದೇಶಿಸಿ.